ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಇದೇ ಜನವರಿ 31ರಂದು ಹೀರೋ ಆಗಿ ರಾಜ್ ಪ್ರವೀಣ್ ಮತ್ತು ಹೀರೋಯಿನ್ ಆಗಿ ಭವಾನಿ ಪುರೋಹಿತ್ ನಟಿಸಿರುವ ರಾವುತ ಚಲನಚಿತ್ರವು ರಾಜ್ಯದಾದ್ಯಂತ ಬಿಡುಗಡೆಗೊಳ್ಳುತ್ತಿದ್ದು, ಈ ಚಿತ್ರದ ಪ್ರಚಾರದ ಅಂಗವಾಗಿ ರಾವುತ ಚಿತ್ರತಂಡವು ಸಿಂಧನೂರು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದರು. ಈ ರಾವುತ ಚಲನಚಿತ್ರವು ಕನ್ನಡದ ಇನ್ನೊಂದು ನಾಗಮಂಡಲ ಆಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿದ್ದು, ಸಂಪೂರ್ಣ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಚಿತ್ರೀಕರಿಸಿದ್ದು, ಪ್ರಮುಖವಾಗಿ ಒಬ್ಬ ವ್ಯಕ್ತಿ ಸಾವಿನ ನಂತರದ ಪಯಣ ಎಲ್ಲಿಗೆ ಎನ್ನುವುದು ಈ ಚಿತ್ರದಲ್ಲಿ ಗೊತ್ತಾಗುವುದು ಎಂದು ತಿಳಿಸಿದರು. ಈ ಚಿತ್ರದ ಛಾಯಾಗ್ರಹಣ ವಿನಯ್ ಗೌಡ, ಸಂಗೀತ ಸಚಿನ್ ಶರ್ಮಾ, ಸಂಕಲನ ಅರವಿಂದ್ ರಾಜ್, ನೃತ್ಯ ಸೂರಿ ಮಾಸ್ಟರ್, ಸಾಹಿತ್ಯ ಸುರೇಶ್ ಕಂಬಳಿ, ಲಕ್ಷ್ಮೀಕಾಂತ್, ರಾಜಶೇಖರ್, ಸಂತು, ಮಾರೇಶ್ ಕನಕಗಿರಿ, ರಾಘವ ಗೌಡಪ್ಪ, ಯಮನೂರು, ನಾಗರಾಜ ಮುದ್ಯಾಲಗುಂದಿ, ಪತ್ರಿಕಾ ಸಂಪರ್ಕ ಸುಧೀಂದ್ರ ವೆಂಕಟೇಶ್, ಡಾಕ್ಟರ್ ಪ್ರಭು ಗುಡಿಹಾಳ, ಡಾಕ್ಟರ್ ವೀರೇಶ್ ಅಂಗಡಿ, ಡಿಜಿಟಲ್ ಪ್ರಚಾರ ರಮೀತ್ ಏಲಕ್ಕಿ ಸೇರಿದಂತೆ ಇನ್ನು ಮುಂತಾದವರಿದ್ದಾರೆ ಎಂದರು.
ಇನ್ನೂ ಒಂದಿಷ್ಟು ಡಿಸ್ಟ್ರಿಬ್ಯೂಟರ್ಗಳು 24ನೇ ತಾರೀಕಿನ 24 ನಂತರ ನಮಗೊಂದಿಷ್ಟು ಥಿಯೇಟರ್ ಲಿಸ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಕೆಲವೊಂದಿಷ್ಟು ಸೆಂಟರ್ಗಳು ಕನ್ಫರ್ಮ್ ಆಗ್ತದೆ ಸರ್.
130 to 150 ಆಗ್ಬೋದು ಸರ್.
ಹತ್ರ
ಆ ಥರ
ಯಾಕಂದ್ರೆ ಹ್ಮ್.
ಫೈಟ್ ಮಾಡ್ತಾ ಇದ್ದೀವಿ ಸರ್ ಅವ್ರ ಜೊತೆ, ಥಿಯೇಟ್ರಿಗೆ ಫೈಟ್.
ಅಲ್ಲಿ ನಾವು ಇಲ್ಲಿವರೆಗೂ ಮಾಡಿರ್ತಕ್ಕಂಥ ಕೆಲಸ ಆಗಲಿ, ಅಲ್ಲಿ ಜನರುಗಳ ಪರಿಚಯ ಆಗಲಿ ಆಗಿರೋದ್ರಿಂದ ನಮ್ಮ ಸಿನಿಮಾನೇ ನೋಡ್ಬಿಟ್ಟು ಜಾಕ್ ಮಂಜು ಅವರೇ ನಮ್ಮ ಸಿನಿಮಾ, ಅಂದರೆ ವಿಕ್ರಾಂತ್ ನಿರ್ಮಾಪಕರೇ ಅವರೇ ಇದು ಮಾಡ್ತಾ ಇದ್ದಾರೆ ಸರ್, ಡಿಸ್ಟ್ರಿಬ್ಯೂಟ್ ಅವರೇ ಮಾಡ್ಕೊಡ್ತಾರೆ.
ಸೆನ್ಸಾರ್ ಸರ್ಟಿಫಿಕೇಟ್ ಆಗಿದೆ.
US ಅಲ್ಲಿ ಸರ್. ಕೊಪ್ಪಳದ ಜಿಲ್ಲೆಯಲ್ಲಿ ಬಹುತೇಕ ಚಿತ್ರೀಕರಣ ಆಗಿದ್ದು ಮುಕ್ಕುಂಪಿ, ಜಬ್ಬಲಗುಡ್ಡ, ಬಂಗರಲ್ಲಿ ಕುಮಾರರಾಮನ ಬೆಟ್ಟ, ಕನಕಗಿರಿ, ಹಂಪೆ ಮತ್ತೆ ಇನ್ನೂ ಸುತ್ತಮುತ್ತಲು ವಾತಾವರಣದಲ್ಲಿ ಆಗಿದೆ ಸರ್. ಮಿಕ್ಕಿದ್ದೆಲ್ಲ ಅಂದರೆ CG work ಮತ್ತು ಸಾಂಗ್ ಸೆಟಪ್ಪು, ಸಾಂಗ್ಸ್ ಎಲ್ಲ ನಾನು ಬೆಂಗಳೂರಲ್ಲಿ ಮಾಡ್ಕೊಟ್ಟಿದ್ದೀನಿ ಸರ್. ಒಂದು ರೆಫರೆನ್ಸ್ ಬೇಕನ್ನೋ ಉದ್ದೇಶದಿಂದ ನಾಗಮಂಡಲ ಸಿನಿಮಾ ಏನಿದೆ TS Nagabharana ಅವ್ರದ್ದು, ಅದೇ ಪ್ಯಾಟರ್ನಲ್ಲಿ ಇಟ್ಕೊಂಡಿದ್ದೆ. ಅದು ಕೂಡ ನಮ್ಗೆ ಒನ್ ಆಫ್ the inspiration ಅದು. ನಮಗೆ ಚಿಕ್ಕ ವಯಸ್ಸಿನಿಂದಲೂ ಅದು ನೋಡ್ತಾನೆ ಬೆಳೆದಿರೋದ್ರಿಂದ ಆ ಥರದ ಒಂದು ದೃಶ್ಯ ಕಾವ್ಯ ತೆಗಿಬೇಕು ಅಂತ ಹೇಳಿ ತೆಗೆದಿರುವಂಥ ಚಿತ್ರ ಸರ್. ಯಾಕಂದ್ರೆ ನಮ್ಮ ಮಣ್ಣಿನ ಸೊಗಡನ್ನ ತುಂಬಾ ಅಚ್ಚುಕಟ್ಟಾಗಿ ತೋರಿಸಿದಂಥ ಮೊದಲನೇ ಚಿತ್ರ ಅದು. ಹಾಗಾಗಿ ನೋಡಿದವರು ಕೂಡ ಈ ಅದೇ ಸಿನಿಮಾಗೆ ಹೋಲಿಕೆ ಮಾಡಿದ್ರು. ಅದನ್ನೇ ನಾವು ಸ್ವಲ್ಪ ಕಂಟಿನ್ಯೂ ಮಾಡಿದ್ವಿ ಸರ್. ಪ್ರೀಮಿಯರ್ ಶೋ ಆದ್ಮೇಲೆ ನಾಗಮಂಡಲದ ಥರ ಸಿನಿಮಾ ಇದೆ ಅಂತ ಹೇಳಿದ್ರು. ನಾವು ಅದನ್ನೇ ಕ್ಯಾರಿ ಮಾಡ್ಕೊಂಡು ಬರ್ತಾ ಇದ್ವಿ. ಜನವರಿ 31ಕ್ಕೆ ಬಿಡುಗಡೆ ಮಾಡ್ತೀವಿ ಸರ್. ಮೀಡಿಯಂ ಬಜೆಟ್ ಅಂತ ಹೇಳ್ಬೋದು.
ಹೀರೋಯಿನ್ ಯಾರು?
ನಾಯಕ ನಟ ಅಲ್ಲೇ ಬೆಂಗಳೂರವರೇ ಸರ್, ರಾಜ್ ಪ್ರವೀಣ್ ಅಂತೇಳಿ. ನಾಯಕಿ ಬಂದ್ಬಿಟ್ಟು ರಂಗಭೂಮಿ ಕಲಾವಿದೆ ಭವಾನಿ ಪುರೋಹಿತ್ ಅಂತ.
ಭವನ್.
ನಂತರ ಅಂದ್ರೆ ಸತ್ತ ನಂತರ ಏನಾಗುತ್ತೆ ಅನ್ನೋದನ್ನ ಎಲ್ಲರ ಇವಾಗ ಪುರಾಣಗಳಲ್ಲಿ ಅಂತ ಬಂದಾಗ ಗರುಡ ಪುರಾಣದ ಪ್ರಕಾರ ಬಂದ್ರೆ ನರಕ ಮತ್ತು ಸ್ವರ್ಗ ಅಂತಿದೆ. ಕೆಟ್ಟದ್ ಮಾಡಿದವನಿಗೆ ಒಂಥರ ಶಿಕ್ಷೆ, ಒಳ್ಳೇದ್ ಮಾಡಿದವನಿಗೆ ಒಂಥರ ವೈಭೋಗ ಅನ್ನೋ ಥರ ಒಂದು ಏನ್ ಸಿದ್ಧಾಂತ ಇದೆಯಲ್ಲ, ಅದು ಅಲ್ಲಿಗೆ ಡೆಸ್ಟಿನೇಷನ್ ಆಯ್ತು. ಆದ್ರೆ ಸತ್ತ ನಂತರ ಇಲ್ಲಿಂದ ಈಗ ಇನ್ನೊಂದಿಷ್ಟು ಸಿದ್ಧಾಂತಗಳ ಪ್ರಕಾರ ಬಂದ್ರೆ ನಾವು 11 ದಿನಗಳ ಕಾಲ ಆತ್ಮ ಇಲ್ಲೇ ಇರುತ್ತೆ, ಇದಾದ್ಮೇಲೆ ಏನು ಎಲ್ಲಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಬಟ್ ಆತ್ಮ ಚಲನೆ ಹೆಂಗ್ ಪಡೆಯುತ್ತೆ, ಮರು ಜನ್ಮಕ್ಕೆ ಹೆಂಗ್ ಬರುತ್ತೆ ಅನ್ನೋದನ್ನ ಈ ಚಿತ್ರದ ಮೂಲಕ ನಾವೇನ್ ಮಾಡಿದೀವಿ, ಸಾವಿನ ನಂತರದ ಪಯಣ ಹೆಂಗಿರುತ್ತೆ, ಪುನರ್ಜನ್ಮ ಆಗ್ಲಿ ಅಥವಾ ಇನ್ನೊಂದು ಜನ್ಮನ ಪಡೆಯೋದಾಗ್ಲಿ, ಅದು ಯಾವ ರೀತಿ ಆ ಪ್ರೊಸೆಸ್ ಅಲ್ಲಿ ಇರುತ್ತೆ ಅನ್ನೋದನ್ನ ಈ ಚಿತ್ರದಲ್ಲಿ ನಾವು ಬಗೆಹರಿಸುವಂತ ಸಣ್ಣ ಪ್ರಯತ್ನ ಮಾಡಿದೀವಿ. ಒಂದು ಸಾವಿನ ನಂತರದ ಕಥೆನ ನಾನು ಇಲ್ಲೊಂದು ಪ್ರಸ್ತುತಪಡಿಸ್ತಾ ಇದ್ದೀನಿ. ಗಂಡುಗಲಿ ಕುಮಾರಮ್ಮ ಅಂದ್ರೆ 12th century before independence story ಇದಾಗಿದ್ದು, ಎಲ್ಲ ವಸ್ತ್ರ ವಿನ್ಯಾಸ ಆಗಿರ್ಲಿ, ಡೈಲಾಗ್ ಡೆಲಿವರಿ ಆಗಿರ್ಲಿ, ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಮಣ್ಣಿನ ಸೊಗಡನ್ನೇ ಹೊಂದಿರುವಂತದ್ದು ಚಿತ್ರ ಆಗಿದೆ. ಕಂಪ್ಲೀಟ್ ಆಗಿ ನಾನು ಸೈದ್ಧಾಂತಿಕ ಅಂಶಗಳನ್ನ ನಮ್ಮ ಭಾಷೆಗೆ ಮತ್ತೆ ನಮ್ಮ ಸುತ್ತಮುತ್ತಲಿನ ಪಾತ್ರಗಳೊಂದಿಗೆ ಬೆರೆಸುವಂತ ಪ್ರಯತ್ನ ಇದರಲ್ಲಿ ನಾನು ಮಾಡಿದ್ದೀನಿ. ಅದರಲ್ಲಿ ಕೂಡ ನಾನು ತಕ್ಕ ಮಟ್ಟಿಗೆ ಗೆಲುವು ಕಂಡಿದ್ದೀನಿ ಅಂತಲೂ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥ ಕೆಲವು ಸಾಹಿತಿಗಳಾಗ್ಲಿ ಮತ್ತೆ ಕೆಲವೊಂದಿಷ್ಟು ನಿಮ್ಮಂಥ ಪತ್ರಿಕಾ ಸ್ನೇಹಿತರಾಗ್ಲಿ ಸಿನಿಮಾ ನೋಡ್ಬಿಟ್ಟು ಆಲ್ರೆಡಿ ಪ್ರೀಮಿಯರ್ ಶೋ ಆಗಿದೆ, ನೋಡ್ಬಿಟ್ಟು ತುಂಬಾ ಒಳ್ಳೆ ಪ್ರಶಂಸೆ ಸಿಕ್ಕಿದೆ. ಆಮೇಲೆ ಸೆನ್ಸರ್ಸ್ ಮಂಡಳಿ ಕಡೆಯಿಂದನೂ ಒಂದು ಒಳ್ಳೆ ಪ್ರಶಂಸೆ ಸಿಕ್ಕಿದೆ. ಹಾಗಾಗಿ ನಾವು ನಿಮ್ಗೋಸ್ಕರ ಅಂದ್ರೆ
ಈ ಸಂದರ್ಭದಲ್ಲಿ ಸಹನಟರಾದ ಮಾರೇಶ್ ಕನಕಗಿರಿ, ರಾಘವ ಗೌಡಪ್ಪ, ಹರ್ಷವರ್ಧನ್, ನಿರ್ಮಾಪಕ ಈರಣ್ಣ ಸುಭಾಷ್ ಬಡಿಗೇರ್ ಸೇರಿದಂತೆ ಅನೇಕರಿದ್ದರು.